ಕಾಯಕಕ್ಕೆ ಸಮಾನವಾದಂಥ ಪದವನ್ನು ಇವತ್ತಿಗೂ ಬೇರೆಯವರು ಕಂಡುಕೊಂಡಿಲ್ಲ ಬೇರೆಯವರು ಗುರುತಿಸಿಲ್ಲ ಕಾಯಕಕ್ಕೆ ಸರಿ ಸಮಾನವಾದಂಥ ಪದವನ್ನು ಆದರೆ ಇಲ್ಲಿ ತಿಳಿಬೇಕಾದಂಥದ್ದು ಕಾಯಕ ಕನ್ನಡದ ಪದಗಳಿವು ಕಾಯಕ ದಾಸೋಹ ಸಮಾನತೆ ಕಾಯಕ ದಾಸೋಹ ಸಮಾನತೆ ಹೌದಿಲ್ರಿ ದಾಸೋಹ ಅನ್ನೋ ಶಬ್ದಕ್ಕೂ ಸರಿಸಮವಾದಂಥ ಪದ ಸಿಕ್ಕಿಲ್ಲ ಎಂಥ ಅಮೂಲ್ಯವಾದಂಥ ಕೊಡುಗೆ ಕನ್ನಡವನ್ನು ಉಳಿಸಿದ್ರು ಬೆಳೆಸಿದ್ರು ಅಂತ ಹೇಳಿದ್ರೆ ತಪ್ಪಾಗ್ತದೆ ಶರಣರು ಕೇವಲ ಕನ್ನಡವನ್ನು ಉಳಿಸಿದ್ರು ಬೆಳೆಸಿದರು ಅಂತ ಹೇಳಿದ್ರೆ ಭಾಳ ದೊಡ್ಡ ತಪ್ಪಾದೀತು ಕನ್ನಡವನ್ನು ಕನ್ನಡ ಪದಗಳನ್ನು ಕನ್ನಡ ಭಾಷೆಗೆ ಕನ್ನಡ ಡಿಕ್ಷನರಿಗೆ ಶರಣರು ಕನ್ನಡ ಹೊಸ ಶಬ್ದಗಳನ್ನು ಸಾವಿರ ಸಾವಿರ ಕನ್ನಡ ಪದಗಳನ್ನು ನೀಡಿದ ಕೀರ್ತಿ ಅದು ಬಸವಾದಿ ಶಿವಶರಣರಿಗೆ ಸಲ್ಲಬೇಕು ಇದು ಕನ್ನಡದ ದೀಕ್ಷೆ ಮೊದಲು ದೇವರು ಬಸವಾದಿ ಶರಣರು ಇವೆಲ್ಲ ವಿಚಾರಗಳನ್ನ ಮಣಸಕ್ಕಿಂತ ಮೊದಲು ದೇವರು ಸಂಸ್ಕೃತದಾಗ ಮಾತಾಡ್ತಿದ್ದು ದೇವರುಗಳು ಸಂಸ್ಕೃತದಾಗ ಮಾತಾಡ್ತಿದ್ದವು ಆಗಛ ಮಾ ಆಹ್ವಾಯಾಮಿ ಸ್ಥಾಪಯಾಮಿ ಸ್ಥಾಪಿತೋ ಭವ ಸನ್ನಿತೋ ಭವ ಅವಕುಂಠಿತೋ ಭವ ವರದೋ ಭವ ಒಂದು ನಮನಿ ಬಡಗಿ ತೊಗೊಂಡು ಬಡದು ಕುಂಡ್ರಿಸಿದಂಗೆ ಹೇಳ್ತಿದ್ರು ಅವ್ಕ ಮಂತ್ರ ಅವ್ರು ಹೇಳಿದಂಗೆ ಕೇಳ್ತಿದ್ದು ಅವು ಯಾಕ ಸಂಸ್ಕೃತ ದೇವರು ಅಷ್ಟು ಪವರ್ಫುಲ್ ಇರಲಿಲ್ಲ ಆದರೆ ಬಸವಣ್ಣನವರು ವಿಚಾರ ಮಾಡ್ತಾರೆ ಅವ್ರ ಇವರಿಗೆ ನಾವು ಕನ್ನಡವನ್ನು ಹೇಳೋದು ಬೇಡ ಮೊದಲ ದೇವರುಗಳಿಗೆ ಕನ್ನಡ ಕಲಿಸನು ಅಂಥೇಳಿ ದೇವರಿಗೆ ಕನ್ನಡ ಭಾಷೆಯನ್ನು ಪರಿಚಯಿಸಿ ಕನ್ನಡ ಪದಗಳನ್ನು ಪರಿಚಯಿಸಿ ದೇವರಿಗೆ ಕನ್ನಡವನ್ನು ಕಲಿಸಿದವರು ನಮ್ಮ ಬಸವಾದಿ ಶಿವಶರಣರು ಅನ್ನೋದು ನಾವು ಹೆಮ್ಮೆ ಪಡುವಂಥ ಸಂಗತಿ ಇದು ಮಹಾಲಿಂಗರಂಗ ಕವಿ ಹೇಳ್ತಾನೆ ಸುಲಿದ ಬಾಳೆಯ ಹಣ್ಣಿ ನಂದದಿ ಕಳೆದ ಕಬ್ಬಿನ ಶಿಗುರಿ ನಂದವಿ ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ದ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿ ಇನ್ನೇನು ಎಷ್ಟು ಚಂದ ಹೇಳ್ತಾನೆ ನೋಡ್ರಿ ಮಾಲಿಂಗರಂಗ ಕವಿ ಕನ್ನಡದೊಳಗನೆ ಹೇಳ್ತಾನೆ ಸುಲಿದ ಬಾಳೆಯ ನಂದವಿ ಕನ್ನಡ ಭಾಷೆ ಕನ್ನಡ ಮಾತುಗಳು ಹೆಂಗೆ ಅಂತಂದರೆ ಸುಲಿದ ಬಾಳೆಯ ಬಾಳಿ ಹಣ್ಣು ಸುಲಿದಿಟ್ಟಂಗೆ ಬಾಳೆಹಣ್ಣು ಸುಲಿದ ಭಾಳ ತ್ರಾಸಿನ ಕೆಲಸನ್ರಿ ಬಾಳೆಹಣ್ಣು ಸುಲಿಯೋದು ಭಾಳ ತೊಂದರೆ ದಗದಲ್ಲ ಆದ್ರೆ ಬಾಳೆಹಣ್ಣು ತಿನ್ನೋರಿಗೆ ಸುಲಿದು ಕೊಟ್ಟರೆ ಎಷ್ಟು ಸರಳಾಗಿ ತಿತ್ತಿರಲ್ಲ ಹಂಗ ಕನ್ನಡದ ಪದ ಸುಲಿದ ಬಾಳೆಯ ಹಣ್ಣಿ ನಂದದಿ ಕಳೆದ ಕಬ್ಬಿನ ಶಿಗುರಿ ನಂದದಿ ಕಬ್ಬು ಮ್ಯಾಲ ಶಿಪ್ಪ ಎಲ್ಲರಿಗೂ ಕಬ್ಬು ತಿನ್ಬೇಕಂತ ಆಸೆ ಕಬ್ಬು ಕೊಟ್ಟು ಕೂಡಲೆ ಒಂದಿಟ್ಟು ಹಲ್ಲು ಅದ್ರಿದ್ದವ್ರು ಏನು ಹೇಳ್ತಾರ ಕಬ್ಬು ನನಗೆ ಭಾಳ ಸೇರ್ತೈತ್ರಿ ಇದು ಮ್ಯಾಲ ಒಂದಿಷ್ಟು ಅದನ್ನು ಸುಲಿದು ಮಾಡೋದು ನೀಗೋದಿಲ್ಲ ಅಂಥ ಹೊತ್ತ ಅವ್ರ ಮುಂದೆ ನೀವು ಕಬ್ಬು ಸುಲಿದಿಟ್ರಿ ಅಂತಂದ್ರೆ ಆ ಸಿಪ್ಪಿ ಸುಲಿದಿಟ್ರಿ ಅಂತಂದ್ರೆ ಎಟ್ಟು ಸರಳತಾರ ಕಳೆದ ಕಬ್ಬಿನ ಶಿಗುರಿ ನಂದದಿ ಅಳಿದ ಉಷ್ಣದ ಹಾಲಿ ನಂದದಿ ಹಾಲು ಕಾಶ್ ಸ್ವಲ್ಪ ಉಗುರು ಬೆಚ್ಚಗಿರುವ ಹಂಗೆ ಕಾಶಿ ಅದಕ್ಕೊಂದಿಷ್ಟು ಹಾಂ ಹಾಕಿ ಮತ್ತೊಂದಿಷ್ಟು ಯಾಲಕ್ಕಿ ಪುಡಿ ಹಾಕಿ ಮತ್ತೊಂದಿಷ್ಟು ಏನೇನು ಹಾಕಕತ್ರಿ ನಾವು ಯಾರೀ ಗೆಸ್ಟ್ ಅಂತ ಹೇಳಿ ಹಾಲಿಗೆ ಸಕ್ರೆ ಹಾಕಿ ಯಾಲಕ್ಕಿ ಹಾಕಿ ಕೊಡಕ್ಕೆ ಹೋಗ್ರಿ ಹಾಲು ತಗೋರಿ ಬ್ಯಾಡ್ರಿ ಯಾಕೆ ರೀ ಸಕ್ರೆ ಹಾಕಿರಿ ಶುಗರ್ ರೀ ಅದಕ್ಕೆ ಅತಿಥಿಗಳು ಹೇಳಿ ಧೈರ್ಯ ಮಾಡಿ ಸಕ್ಕರೆ ಹಾಕೋದು ರೀ ಈಗ ಕೇಳೇ ಹಾಕೋದು ಹಾಕೋನೋ ಬೇಡ್ರಿ ಹೇಳಿ ಆ ಹಾಲನ್ನು ಕಾಯಿಸಿ ಆರಿಸಿ ಸಕ್ಕರೆ ಹಾಕಿ ಆ ಹಾಲನ್ನು ಇಟ್ಟಾಗ ಕುಡಿಯೋದು ಎಷ್ಟು ಸುಲಭ ಅಲ್ಲ ಅಳಿದ ಉಷ್ಣದ ಹಾಲು ನಂದದಿ ಸುಲಭವಾಗಿರ್ದ ಲಲಿತವಹ ಕಣ್ಣಡದ ನುಡಿಯಲಿ ಅಂಥ ಸರಳವಾಗಿರ್ತಕ್ಕಂಥ ಕನ್ನಡದ ನುಡಿಯೊಳಗ ತಿಳಿದು ತನ್ನಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿ ನೀನು ನೀನು ಮೋಕ್ಷವನ್ನು ಪಡೆಯೋದಕ್ಕೆ ಸಂಸ್ಕೃತವನ್ನೇ ಓದಬೇಕಾಗಿಲ್ಲ ಸುಲಭವಾದಂಥ ಸರಳವಾಗಿರ್ತಕ್ಕಂಥ ಸುಂದರವಾದ ಕನ್ನಡದ ವಚನಗಳನ್ನು ಓದು ನಿನಗೆ ಮೋಕ್ಷ ತಾನ ಆಗ್ತತಿ ಅಂತಕ್ಕಂಥ ಮಾತನ್ನ ಮಹಾಲಿಂಗರಂಗ ಕವಿ ಭಾಳ ಅದ್ಭುತವಾಗಿ ಬರೀತಕ್ಕಂಥವನಾಗಿದ್ದಾನೆ ಆದರೆ ಇಲ್ಲಿ ಗಮನಿಸ್ಬೇಕು ನಮಗೆಲ್ಲ ಹಂಗೆಲ್ಲ ಇದು ಕನ್ನಡವನ್ನ ಕಲಿಯೋದು ಕನ್ನಡವನ್ನ ತಿಳಿಯೋದು ನಮಗೆ ಅಷ್ಟು ಇದನ್ಸೋದಿಲ್ಲ ಹೇಳಲ್ರಿ ಇವತ್ತ ಇವತ್ತಿನ ಸಂದರ್ಭದೊಳಗೆ ನಮ್ಮ ಮಕ್ಕಳು ಇಂಗ್ಲೀಷ್ನೊಳಗೆ ಓದ್ತಿದ್ರೆ ಅದೊಂದು ಕ್ರೆಡಿಟ್ ಅನ್ನೋ ರೀತಿ ರೀತಿಯೊಳಗೆ ಮನೆಯೊಳಗೆ ಯಾರಿಗೂ ಇಂಗ್ಲಿಷ್ ಬರ್ತಿರೋದಿಲ್ಲ ಅಂಥವ್ರು ಇಂಗ್ಲೀಷ್ ಸ್ಕೂಲಿಗೆ ಹಾಕಿದ್ರೆ ಏನು ಹಾಕೈತಿ ಅನ್ನೋದು ಕೇಳ್ತೀನಿ ನಿಮಗೆ ಯಾರಿಗೂ ಇಂಗ್ಲೀಷ್ ಬರೋಂಗಿಲ್ಲ ಮಕ್ಕಳು ಇಂಗ್ಲೀಷ್ ಕಾನ್ವೆಂಟ್ಗೆ ಹಾಕಿರ್ತಾರೆ ಅಂಥ ಹುಡುಗನ ಒಂದು ಇಂಗ್ಲೀಷ್ ಕಾನ್ವೆಂಟ್ಗೆ ಸೇರಿಸಿದ್ರತ್ತ ಆ ಹುಡುಗ ಇಂಗ್ಲೀಷ್ ಕಾನ್ವೆಂಟ್ಗೆ ಹೋಗಿತ್ತು ಬರ್ತಿತ್ತು ಮನೆಯಾಗಿ ಯಾರಿಗೂ ಏನು ಅನ್ನೋದು ಇಂಗ್ಲೀಷ್ದು ಗಂಧ ಗಾಳಿ ಸಹಿತ ಇರಲಿಲ್ಲ ಆ ಹುಡುಗ ಶಾಲಾಗ ಮಾಸ್ತರ್ಗೆ ಹೇಳಿದ್ದನ್ನು ಕನ್ಫ್ಯೂಸ್ ಮಾಡಿಕೊಂಡು ಏನು ಹೇಳ್ತಿತ್ತಂದ್ರೆ ಮಮ್ಮಿಗೆ ಡ್ಯಾಡಿ ಅಂತಿತ್ತು ಡ್ಯಾಡಿಗೆ ಮಮ್ಮಿ ಅಂತಿತ್ತು ಯಾರೋ ಒಬ್ರು ಬಂದರು ಒಳಗಿದ್ರವ್ವ ಅಪ್ಪ ಹುಡುಗ್ ಮುಂದಿದ್ದ ನಿಮ್ಮ ಡ್ಯಾಡಿ ಏನು ಮಾಡಾಕತ್ತಾರೋ ರೊಟ್ಟಿ ಮಾಡಕತ್ತಾರ ಮತ್ತೊಂದು ಸಲ ನಿಮ್ಮ ಮಮ್ಮಿ ಏನು ಮಾಡಾಕತ್ತಾರೋ ಅಂತ ಕೇಳಿಕೊಳ್ಳ ದಾಡಿ ಮಾಡ್ಕೊಳಕತ್ತಾರು ಅಂತ ಹೇಳ್ತಾವ ಯಾಕ ಮಮ್ಮಿಗೆ ಮಮ್ಮೀಗೇನಂತಾರು ಡ್ಯಾಡಿಗೆ ಏನಂತಾರು ಉಲ್ಟಾ ಪಲ್ಟ ಕಲ್ತು ಬಿಟ್ಟಿತ್ತು ಅದಕ್ಕೆ ಮಮ್ಮಿ ಹೋಗಿ ಡ್ಯಾಡಿ ಆತ ಡ್ಯಾಡಿ ಹೋಗಿ ಮಮ್ಮಿ ಆತು ನಾವು ಇಂಗ್ಲೀಷನ್ನು ಕಲಿಸಿ ಮನಿಯೊಳಗೆ ಅವ್ವ ಅಪ್ಪ ಹೊರಗೆ ಹಾಕಿ ಮಮ್ಮಿ ಡ್ಯಾಡಿ ಒಳಗೆ ತಗೊಂಡು ಏನ್ರಿ ಅವ್ವ ಅಪ್ಪ ಅನ್ನೋ ಶಬ್ದಗಳನ್ನ ಹೊರಗೆ ಹಾಕಿ ಮಮ್ಮಿ ಡ್ಯಾಡಿ ಅಂತಕ್ಕಂಥದ್ದನ್ನು ಒಳಗೆ ತಗೊಂಡು ಏನು ಮಾಡಕತ್ತೀವಿ ವ್ಯವಸ್ಥೆಯನ್ನು ಬಹುತೇಕವಾಗಿ ಯಾರೂ ಅನ್ಯಥಾ ಭಾವಿಸಬಾರ್ದು ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಒಮ್ಮೆ ಹೇಳಿನೂ ಇದ್ದೀನಿ ಇಂಗ್ಲೀಷನ್ನು ವಿರೋಧಿಸೋದಲ್ಲ ಇಂಗ್ಲೀಷ್ ಒಂದೇ ಹೇಳಾಕತ್ತಿಲ್ಲ ನಾನು ಬೇರೆ ಜಗತ್ತಿನ ಯಾವ ಭಾಷೆಯನ್ನು ಕಲಿರಿ ತಪ್ಪಲ್ಲ ಒಂದು ಭಾಷೆಯಾಗಿ ಇಂಗ್ಲೀಷ್ ಕಲೀರಿ ಫ್ರೆಂಚ್ ಕಲೀರಿ ಜರ್ಮನಿ ಕಲೀರಿ ನಿಮಗೆ ಏನು ಕಲಿಬೇಕನಿಸ್ತೈತಿ ಎಲ್ಲ ಕಲಿರಿ ಯಾರು ಬ್ಯಾಡ್ ಅಂದರೆ ನನಗೆ ಹೇಳ್ರಿ ನೀವು ಆದರೆ ಒಂದು ಭಾಷೆಯಾಗಿ ಯಾವ ಭಾಷೆಯನ್ನು ಕಲಿಯೋದು ತಪ್ಪಲ್ಲ ಆದರೆ ಮಾಧ್ಯಮವಾಗಿ ಕನ್ನಡದ ಮಕ್ಕಳು ಇಂಗ್ಲೀಷಿಗೆ ಹೋದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನ ಕೈ ಬಿಟ್ಟರು ಅಂತ ತಿಳ್ಕೋರಿ ಹಂಡ್ರೆಡ್ ಪರ್ಸೆಂಟ್ ಅದ್ರಾಗ ಸಂಶಯನೇ ಇಲ್ಲ ಕೊನೆ ಸಂದರ್ಭದೊಳಗೆ ಭಾಳ ಮಂದಿ ಲಕ್ಷ ಇಟ್ಕೋಬೇಕು ನಮ್ಮ ಮಕ್ಕಳು ಇಂಗ್ಲೀಷ್ ಕಲದ ಭಾಳ ಆಕಾರ ಅಂತ ಹೇಳತ್ತಂದ್ರೆ ಶಣ್ಯಾರ ಇಲ್ಲ ಅಂತ ಹೇಳೋದಿಲ್ಲ ನಾನು ಶಾಣ್ಯಾರಾಗಿ ಒಂದು ಕಡೆಗೆ ಹೋಗಿ ಮತ್ತೆಲ್ಲೋ ಕೂತು ಎಲ್ಲೋ ಅವರು ತಂಬದ ಕಣ್ಣನ್ನು ತಾವು ಕಟ್ಕೋತಾರ ಅವ್ರ ಮಕ್ಕಳು ಅಲ್ಲಿ ಇವು ಇಲ್ಲಿ ಅವ ಅಲ್ಲಿ ನೆಳೋದು ಇವು ಇಲ್ಲಿ ನೆಳೋದು ಹಿಂಗೆ ಶುರುವಾಗ್ತದ ಕೊನೆಗೆ ಭಾಳ ಚಂದ ಗಮನಿಸ್ರಿ ಅಂಥ ತಂದೆ ತಾಯಿಗಳು ನಿಮ್ಮ ಅಂತ್ಯಕಾಲದೊಳಗೆ ನಿಮ್ಮ ಕಷ್ಟದ ಸಮಯದೊಳಗೆ ಒಂದೊಂದು ಹೊತ್ತಿನ ತುತ್ತಿಗೂ ಬಾಯಿ ಬಿಡುವಂಥ ಸಂದರ್ಭದೊಳಗೆ ನಿಮ್ಮ ಹೊಟ್ಟೆಗೆ ನಿಮ್ಮ ಬಾಯಿಗೆ ತುತ್ತ ಅನ್ನವನ್ನಿಟ್ಟು ಬಾಯಿ ಒರೆಸಿ ನೀರು ಕುಡಿಸತಕ್ಕಂಥವುಗಳು ಕನ್ನಡ ಮೀಡಿಯಂ ಮಕ್ಕಳೇ ಹೊರತು ಇಂಗ್ಲೀಷ್ ಮೀಡಿಯಂ ಮಕ್ಕಳಲ್ಲ ಅನ್ನೋದನ್ನು ಮರಿಬೇಡ್ರಿ ಭಾಳ ಚಂದ ಗಮನಿಸ್ರಿ ನನ್ನ ಮಾತನ್ನು ಸಂಸ್ಕೃತಿಯೊಂದಿಗೆ ಬೆರೆತಿರ್ತದೆ ಎಲ್ಲಿ ಭಾಷೆ ಹಾಳಾಗ್ತದ ಅಲ್ಲಿ ಸಂಸ್ಕೃತಿ ಹಾಳಾಗ್ತದ ಇವತ್ತು ಒಳ್ಳೆಯ ಸಂಸ್ಕಾರಗಳನ್ನು ಒಳ್ಳೆಯ ವ್ಯವಸ್ಥೆಯನ್ನು ನಿರ್ವಹಿಸಿಕೊಂಡು ಹೋಗ್ತಕ್ಕಂಥ ಹಿನ್ನೆಲೆಯೊಳಗೆ ಶರಣರು ಕನ್ನಡವನ್ನು ಕಟ್ಟಿ ಬೆಳೆಸೋ ಮೂಲಕ ಕನ್ನಡವನ್ನು ಅದರ ಸಾಮರ್ಥ್ಯವನ್ನು ಹೆಚ್ಚಿಸೋ ಮೂಲಕ ಭಾಳ ವಿಶಿಷ್ಟವಾದಂಥ ಕಾರ್ಯವನ್ನು ಮಾಡ್ತಾರೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭಕ್ಕೆ ಸಾಂದರ್ಭಿಕವಾಗಿ ಈ ಸ ಪ್ರಸಂಗದೊಳಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂಥ ಹಿನ್ನೆಲೆಯೊಳಗ ಶರಣರು ಮಾಡಿರ್ತಕ್ಕಂಥ ಅಂಥ ಪ್ರಯತ್ನ ನಿರಂತರವಾಗಿ ಮುಂದುವರಿಬೇಕು ನಮ್ಮ ನಾಡಿನ ಶ್ರೇಷ್ಠ ವಿದ್ವಾಂಸರೊಬ್ಬರು ಹೇಳ್ತಾರೆ ಪ್ರಪಂಚದೊಳಗೆ ಪ್ರಪಂಚದ ಎಲ್ಲ ಭಾಷೆಯೊಳಗೆ ಎಲ್ಲ ಭಾಷೆಗಳ ಕೊಡುಗೆಗಳನ್ನು ಗಮನಿಸುವುದಾದರೆ ವಿಶ್ವ ಸಾಹಿತ್ಯಕ್ಕೆ ಕನ್ನಡದಿಂದ ಕನ್ನಡ ಭಾಷೆಯಿಂದ ನೀಡುವಂಥ ಯಾವುದಾದರೂ ಅಮೂಲ್ಯ ಸಾಹಿತ್ಯ ಕೊಡುಗೆ ಇದ್ದರೆ ಅದು ಹನ್ನೆರಡನೇ ಶತಮಾನದ ಶರಣರ ವಚನ ಸಾಹಿತ್ಯ ಅನ್ನೋದನ್ನು ನೆನಪು ನಾವು ನೆನಪಿನೊಳಗಿಟ್ಕೋಬೇಕು ಇಟ್ಕೋಬೇಕು ಮರಿಬಾರ್ದ್ ಆ ಹಿನ್ನೆಲೆಯೊಳಗೆ ಅಂಥ ಉತ್ಕೃಷ್ಟವಾದಂಥ ವಚನ ಸಾಹಿತ್ಯವನ್ನು ನೀಡುವ ಮೂಲಕ ಶರಣರು ಒಂದು ವಿಶೇಷವಾದಂಥ ಪ್ರಯತ್ನವನ್ನು ಮಾಡ್ತಾರೆ ಅವರ ಪ್ರಯತ್ನದ ಫಲ ಇವತ್ತ ಅಂಥ ಭಾಷೆ ಉಳ್ಕೊಂಡು ಬೆಳ್ಕೊಂಡು ಹೊಂಟಿದೆ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ಸೂಕ್ಷ್ಮವಾಗಿ ಅರ್ಥೈಸ್ಕೊಂಡಿರಬೇಕು